ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಯಾರ್ಯಾರ ಹತ್ರ rationcard ಇದೆ ಅವರೆಲ್ಲರೂ ಕೂಡ ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಸರ್ಕಾರದ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ನೋಡ್ಬೋದು ನೀವು ಇಲ್ಲಿ rationcard ಇರುವವರು ಪ್ರತಿ ಒಬ್ರು ಕೂಡ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಅದರ ಜೊತೆಗೆ ಜೂನ್ ಹನ್ನೆರಡನೇ ತಾರೀಕು ಕೊನೆಯ ದಿನಾಂಕ. ಸೊ ನೀವೇನಾದ್ರೂ ಈ ಕೆಲಸವನ್ನ ಮಾಡದೆ ಹೋದ್ರೆ ನಿಮ್ಗೆ ಬೀಳತ್ತೆ ಎರಡು ಸಾವಿರ ರೂಪಾಯಿ ತರ ದಂಡ ಕೂಡ ಬೀಳತ್ತೆ ಸ್ನೇಹಿತರೆ. ಸೊ ಪ್ರತಿಯೊಬ್ಬರ ಹತ್ರ A P L ration card ಇರ್ಬೋದು, B P L ration card ಆಗಿರ್ಬೋದು, ಹಾಗೇನೆ ಅಂತ್ಯೋದಯ ರೇಷನ್ ಕಾರ್ಡ್ನ ನಿಮ್ಮ ಹತ್ರ ಇರ್ಬೋದು. ಈ ವಿಡಿಯೋನ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ, ಯಾಕಂದ್ರೆ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ ಆಗಿರೋದ್ರಿಂದ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡೋ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ಸೊ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಮೊದಲನೇದಾಗಿ ಸರ್ಕಾರದ ಕಡೆಯಿಂದ ಸೊ ಐದು ಕೆಜಿ ಅಕ್ಕಿಗಳನ್ನ ಕೊಡ್ತಾ ಇದ್ದಾರೆ. ಕೆಲವೊಂದು ಕಡೆಯಲ್ಲಿ ಮೂರು ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ, ಹಾಗೆ ಎರಡು ಕೆಜಿಗಳ ರಾಗಿಯನ್ನ ಕೊಡ್ತಾ ಇದ್ದಾರೆ. ಟೋಟಲ್ ಆಗಿ ಐದು ಕೆಜಿಯ ಆಹಾರ ಧಾನ್ಯಗಳನ್ನ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಐದು ಕೆಜಿಯ ಅಕ್ಕಿಯ ಬದಲು ನಿಮ್ಮ ಖಾತೆಗೆ ಹಣವನ್ನ ಜಮಾ ಮಾಡ್ತಾ ಇದ್ದಾರೆ. ಇಲ್ಲಿ ಐದು ಕೆಜಿ ಅಕ್ಕಿಯನ್ನ ಕೊಡ್ತಾ ಇದಾರಲ್ವಾ, ಕೆಲವೊಂದ್ ಕಡೆಯಲ್ಲಿ ಐದು ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ, ಇನ್ನೊಂದ್ ಕಡೆಯಲ್ಲಿ ಮೂರ್ ಕೆಜಿ ಅಕ್ಕಿಯನ್ನ ಕೊಟ್ರೆ ಎರಡ್ ಕೆಜಿ ರಾಗಿ ಅಥವಾ ಎರಡ್ ಕೆಜಿ ಅಕ್ಕಿ ಕೊಟ್ರೆ ಮೂರ್ ಕೆಜಿ ರಾಗಿ ಕಳ ತರ ಬೇರೆ ಕಡೆಯಲ್ಲಿ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಒಟ್ಟಾರೆಯಾಗಿ ಐದು ಕೆಜಿ ತರ ಸರ್ಕಾರದ ಕಡೆಯಿಂದ ಆಹಾರ ಧಾನ್ಯಗಳನ್ನ ಸೊ ಜನರಿಗೆ ತಲುಪಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಐದು ಕೆಜಿಯ ಹಣವನ್ನ ಮಹಿಳೆಯರ ಖಾತೆಗೆ ಜಮಾ ಮಾಡೋದ್ರಿಂದ ಅಲ್ಲಿ ಐದು ಕೆಜಿಯನ್ನ ಆಹಾರ ಧಾನ್ಯಗಳನ್ನ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ನೀವು ನೋಡ್ಬೋದು, ಆಹಾರ ಧಾನ್ಯಗಳಲ್ಲಿ ಇತ್ತೀಚೆಗೆ ಏನಾಗಿದೆ ಅಂತ ಅಂದ್ರೆ ಅಕ್ಕಿ ನಿಮ್ಗೆ ಒಂದು ಸ್ವಲ್ಪ ಅಕ್ಕಿ ಬೇರೆ ರೀತಿ ಕಾಣುತ್ತೆ, ಇನ್ನೊಂದು ಟೈಪ್ ಅಕ್ಕಿ ಬೇರೆ ರೀತಿಯಲ್ಲಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಇದನ್ನ ಜನರು ಚೆಕ್ ಮಾಡಿದಾಗ ಸೊ ಸ್ವಲ್ಪ ಅಕ್ಕಿ ನೀರಿನಲ್ಲಿ ಮೇಲ್ಗಡೆ ತೇಲುತ್ತೆ, ಸೊ ಇನ್ನೊಂದ್ ಸ್ವಲ್ಪ ಅಕ್ಕಿ ಕೆಳಗಡೆಯಲ್ಲಿ ಮುಳುಗಿರುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು ಸೊಸೈಟಿಯಲ್ಲಿ ಕೊಡುವಂತ ಅಕ್ಕಿಯನ್ನ. ಸೊ ಇದನ್ನ ಸರ್ಕಾರ ಏನ್ ಮಾಡಿದೆ, ಸರ್ಕಾರದ ಕಡೆಯಿಂದಾನೇ ಈ ತರವಾಗಿ ಕೊಡ್ತಾ ಇರೋದು. ಆದ್ರೆ ಜನರು ಏನ್ ಮಾಡಿದ್ದಾರೆ, ಇದನ್ನ ಪ್ಲಾಸ್ಟಿಕ್ ಅಕ್ಕಿಯನ್ನ ಸರಬರಾಜು ಮಾಡ್ತಾ ಇದೆ ರಾಜ್ಯ ಸರ್ಕಾರದ ಕಡೆಯಿಂದ. ಸೊ ಈ ಅಕ್ಕಿಯನ್ನ ನಮ್ಗೆ ಕೊಡ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ, ಇದು ಒಳ್ಳೆಯ ಅಕ್ಕಿ ಅಲ್ಲ. ಸೊ ಇದು ಕೊಡ್ತಾ ಇರುವಂತದ್ದು ಪ್ಲಾಸ್ಟಿಕ್ ಅಕ್ಕಿ, ಅಂದ್ರೆ ಮೇಲ್ಗಡೆ ತೇಲ್ತಾ ಇದೆಯಲ್ಲ ಈ ಅಕ್ಕಿಯನ್ನ ಪ್ಲಾಸ್ಟಿಕ್ ಅಕ್ಕಿ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಗೆ, ಅಂದ್ರೆ ಫುಡ್ ಆಫೀಸ್ ಏನಿರುತ್ತೆ ಆ ಫುಡ್ ಡಿಪಾರ್ಟ್ಮೆಂಟ್ಗೆ ಜನರು ಹೋಗಿ ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಜನರಿಗೆ ಇಲ್ಲಿ ಖಂಡಿತ ಒಂದು ಭಯ ಇರುತ್ತೆ, ಯಾಕಂದ್ರೆ ಇದು ಪ್ಲಾಸ್ಟಿಕ್ ಅಕ್ಕಿ, ಇದನ್ನ ತಿಂದ್ರೆ ಹೆಲ್ತ್ ಇಶ್ಯೂ ಆಗುತ್ತೆ. ಮಕ್ಕಳು ಕೂಡ ಎಷ್ಟೋ ಜನ ಸೊಸೈಟಿ ಅಕ್ಕಿಯನ್ನ ಊಟ ಮಾಡ್ತಾ ಇರ್ತಾರೆ, ಇದರಿಂದ ಹೆಲ್ತ್ ಇಶ್ಯೂ ಆಗುತ್ತೆ. ಇದೇನು ಪ್ಲಾಸ್ಟಿಕ್ ಈಗ ನೋಡ್ಬೋದು, ನೀರಿಗೆ ಹಾಕಿದಾಗ ಮೇಲ್ಗಡೆ ತೇಲತ್ತೆ. ಅದೇ ರೀತಿ ಅಕ್ಕಿ ನೀವು ಡಿಪೋದಲ್ಲಿ ಅಕ್ಕಿಯನ್ನ ನೀವು ನೀರಲ್ಲಿ ನೆನೆಸಿಟ್ಟು ಒಂದ್ ಸೆಕೆಂಡ್ ನೋಡಿ, ಸ್ವಲ್ಪ ಅಕ್ಕಿ ಮೇಲ್ಗಡೆಯಲ್ಲಿ ತೇಲತ್ತೆ, ಇನ್ನು ಸ್ವಲ್ಪ ಅಕ್ಕಿ ಕೆಳಗಡೆಯಲ್ಲಿ ಇರುತ್ತೆ. ಈ ತರ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ಇದು ಸರ್ಕಾರದಿಂದ ಪ್ಲಾಸ್ಟಿಕ್ ಅಕ್ಕಿ ಅಕ್ಕಿಯನ್ನ ಯಾಕೆ ಮಿಕ್ಸ್ ಮಾಡ್ಕೊಡೋದು ಅಂತ ಹೇಳಿ ಒಂದಿಷ್ಟು ಜನ ಫುಡ್ ಆಫೀಸ್ ಏನಿರುತ್ತೆ ಆ ಡಿಪಾರ್ಟ್ಮೆಂಟ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಫುಡ್ ಆಫೀಸ್ ಡಿಪಾರ್ಟ್ಮೆಂಟ್ ಇಂದ ಕೂಡ ಇದನ್ನ ಚೆಕ್ ಕೂಡ ಮಾಡಿದ್ದಾರೆ. ಜನರು ಕೂಡ ಇದನ್ನ ಚೆಕ್ ಮಾಡಿ ಆಫೀಸ್ ಅವರಿಗೆ ತೋರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಆಗ ಸರ್ಕಾರದ ಕಡೆಯಿಂದ ಅಂದ್ರೆ ಫುಡ್ ಆಫೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ಸೊ ಇದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಸ್ವಲ್ಪ ಅಕ್ಕಿ ತೇಲತ್ತೆ, ಸ್ವಲ್ಪ ಅಕ್ಕಿ ಮುಳುಗತ್ತೆ, ಇದನ್ನ ಹೆಲ್ತ್ಗೆ ಒಳ್ಳೆಯದು ಅಂತ. ಇಲ್ಲಿ ಏನ್ ತೇಲತ್ತೆ ಅಲ್ವಾ ಅಕ್ಕಿ, ಅದು ಒಳ್ಳೆಯದು, ಅದರಿಂದ ವಿಟಮಿನ್ಸ್ ಇದೆ, ಆ ಅಕ್ಕಿಗೋಸ್ಕರ ನಾವು ಕೊಟ್ಟಿರುವಂತದ್ದು. ಸ್ವಲ್ಪ ಅಕ್ಕಿ ಮೇಲೆ ತೇಲತ್ತೆ, ಅದು ವಿಟಮಿನ್ಸ್ ಇರುವಂತ ಅಕ್ಕಿ. ಸ್ವಲ್ಪ ಅಕ್ಕಿ ಏನು ಮುಳುಗತ್ತೆ, ಅದು ಕೂಡ ವಿಟಮಿನ್ ಇರುವಂತದ್ದು. ಇದಕ್ಕಿಂತ ಇದು ಒಳ್ಳೆ ಅಕ್ಕಿ. ಎರಡನ್ನು ಮಿಕ್ಸ್ ಮಾಡಿ ನಾವು ಜನವರಿಗೆ ಕೊಡ್ತಾ ಇರುವಂತದ್ದು. ಇದು ಯಾವುದೇ ರೀತಿಯಾಗಿ ನಿಮಗೆ ಪ್ಲಾಸ್ಟಿಕ್ ಅಕ್ಕಿ ಅಲ್ಲ. ಸೊ ಯಾರು ಕೂಡ ಭಯ ಪಡಬೇಡಿ, ಇದರಿಂದ ಜನರು ಕೂಡ ಹೆದರ್ಕೊಳಕ್ ಹೋಗ್ಬೇಡಿ, ಇದು ಹೆಲ್ತ್ ಇಶ್ಯೂ ಆಗತ್ತೆ ಅಂತ ಹೇಳ್ಬಿಟ್ಟು ತಿನ್ನೋದನ್ನ ಸ್ಟಾಪ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಫುಡ್ ಆಫೀಸ್ ಡಿಪಾರ್ಟ್ಮೆಂಟ್ ಇಂದ ಒಂದು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಇಲ್ಲಿ ಎಷ್ಟೋ ಜನ ಇದು ಪ್ಲಾಸ್ಟಿಕ್ ಅಕ್ಕಿ ಅಂತ ಹೇಳ್ಬಿಟ್ಟು ಅವಾಯ್ಡ್ ಮಾಡಿದ್ದಾರೆ ತಿನ್ನೋದನ್ನ, ಹಾಗೆ ಬೇರೆಯವರಿಗೆ ಕೊಟ್ಟಿದ್ದಾರೆ, ಅಂಗಡಿಗಳಿಗೆ ಈಗ ಅಮೌಂಟ್ ಅನ್ನಿಗೋಸ್ಕರ ಕೊಟ್ಟಿರುವಂತದ್ದು ಎಷ್ಟೋ ಜನ ನಡೆದಿದೆ. ಇದರಿಂದ ಸರ್ಕಾರಕ್ಕೂ ಕೂಡ ಕಂಪ್ಲೇಂಟ್ ಬಂದಿರೋದ್ರಿಂದ ಸರ್ಕಾರ ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ನೀವೇನಾದ್ರೂ ಇಲ್ಲಿ ಸೊಸೈಟಿ ಅಕ್ಕಿಯನ್ನ ತಗೊಂಡು ಊಟ ಮಾಡ್ತಾ ಇದ್ರೆ, ಸೊ ನಿಮ್ಗೇನಾದ್ರೂ ಈ ಭಯ ಇದ್ರೆ ಖಂಡಿತ ಕ್ಲಾರಿಟಿ ಆಯ್ತು ಅನ್ಕೊಂತೀನಿ. ಇದನ್ನ ಯಾವುದೇ ರೀತಿಯಾಗಿ ಪ್ಲಾಸ್ಟಿಕ್ ಅಕ್ಕಿ ಎಲ್ಲ ಎಲ್ಲರೂ ಕೂಡ ಆರಾಮಾಗಿ ಊಟವನ್ನ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಎರಡ್ ಸಾವಿರ ರೂಪಾಯಿ ದಂಡ ಯಾಕೆ ಬೀಳತ್ತೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಸ್ನೇಹಿತರೆ, ನೀವು ನೋಡ್ಬೋದು ತುಂಬಾ ಕಡೆಯಲ್ಲಿ ಇವತ್ತು ನಾನು ಕೂಡ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಆಚೆ ಹೋಗಿದ್ದೆ. ಯಾವುದೇ ಪೋಸ್ಟ್ ಆಫೀಸಲ್ಲಿ ನೋಡಿದ್ರು ಜನ ತುಂಬಾನೇ ಕ್ಯೂ ನಿಂತಿದ್ದಾರೆ ಅಂತಾನೆ ಹೇಳ್ಬೋದು. ಮಹಾಲಕ್ಷ್ಮಿ ಅರ್ಜಿಗೆ ಅರ್ಜಿ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟ್ಗಳಲ್ಲಿ ನಿಂತ್ಕೊಂಡಿದ್ದಾರೆ ಪೋಸ್ಟ್ ಆಫೀಸಲ್ಲಿ, ನೀವು ನೋಡ್ಬೋದು. ಸೊ ನನಗೇನ್ ಕೆಲಸ ಇತ್ತು ಅಂತ ನೀವು ಕೇಳಿದ್ರೆ, ಸೊ ನಾನು ಬೇರೆ ಕಡೆಯಲ್ಲಿ ಹೋಗಿದ್ದೆ, ಬರುವ ದಾರಿಯಲ್ಲಿ ಪೋಸ್ಟ್ ಆಫೀಸ್ ಕಂಡೆ. ಸೊ ಅಲ್ಲಿ ಸ್ವಲ್ಪ ಜಾಮ್ ಆಗ್ಬಿಟ್ಟಿತ್ತು, ಒಂದು ಫೈವ್ ಸೆಕೆಂಡ್ಸ್ ಫೈವ್ ಮಿನಿಟ್ಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಅಲ್ಲಿ ಪೋಸ್ಟ್ ಆಫೀಸ್ ಇರೋದ್ರಿಂದ ಜನ ತುಂಬಾನೇ ಕ್ಯೂ ನಿಂತಿದ್ದಾರೆ ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಯಾರೂ ಕೂಡ ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಕ್ ಹೋಗ್ಬೇಡಿ ಸ್ನೇಹಿತರೆ. ಸೊ ನಾಳೆ ಎಲೆಕ್ಷನ್ ರಿಸಲ್ಟ್ ಬರುತ್ತೆ, ಸೊ ನಾಳೆ ತನಕ ವೆಯ್ಟ್ ಮಾಡಿ. ಇಷ್ಟೊತ್ತಿಗಾಗ್ಲೇ ರಿಸಲ್ಟ್ ಅನೌನ್ಸ್ಮೆಂಟ್ ಕೂಡ ಆಗ್ಬೋದು, ಅಥವಾ ನಾಳೆ ಸಂಜೆ ಒಳಗೆ ಡಿಕ್ಲೇರ್ ಕೂಡ ಆಗತ್ತೆ. ದಯವಿಟ್ಟು ಅಲ್ಲಿವರೆಗೂ ಕಾಯಿರಿ. ಸೊ ಆ ನಂತರ ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ. ಆ ತರ ಕಾಂಗ್ರೆಸ್ ಸರ್ಕಾರ ವಿನ್ ಆದ್ರೆ ಅಫಿಷಿಯಲ್ ಆಗಿ ಕಾಂಗ್ರೆಸ್ ಸರ್ಕಾರವರೇ ಅನೌನ್ಸ್ಮೆಂಟ್ ಮಾಡುತ್ತೆ. ಸೊ ಆಗ ಏನೇನ್ ಅರ್ಜಿ ಹಾಕ್ಬೇಕು, ಪೋಸ್ಟ್ ಆಫೀಸಲ್ಲಿ ನೀವು ಅಕೌಂಟ್ ಮಾಡಿಸ್ಬೇಕಾ, ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸ್ಬೇಕಾ, ಸೊ ಅಥವಾ ಇರುವ ಅಕೌಂಟಿಗೆ ನಿಮ್ಗೆ ಹಣ ಬರತ್ತಾ ಅನ್ನೋ ಕ್ಲಾರಿಟಿಯನ್ನ ಅವ್ರು ಕೊಡ್ತಾರೆ. ಯಾರೂ ಕೂಡ ಭಯ ಪಡಬೇಕು ಹೋಗ್ಬೇಡಿ. ಸೊ ಸರ್ಕಾರ ಬರಬೇಕು ನಂತರ ಡಿಕ್ಲೇರ್ ಮಾಡುತ್ತೆ. ಸೊ ದಯವಿಟ್ಟು ಅರ್ಜಿಯನ್ನ ಹಾಕಕ್ ಹೋಗ್ಬೇಡಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಉಚಿತ ಎರಡು ಸಾವಿರ ಹಣ, ಸೊ ನಿಮಗೆ ಐದನೇ ತಾರೀಕು ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗ್ಬೋದು ಅಥವಾ ನಾಳೆನೆ ರಿಲೀಸ್ ಆಗ್ಬೋದು. ಇಲ್ಲಿ ಮೇ ಬಿ ನಾಳೆ ಎಲೆಕ್ಷನ್ ರಿಸಲ್ಟ್ ಇರೋದ್ರಿಂದ ನಾಳೆ ಆಗಲ್ಲ, ಹನ್ನೊಂದನೇ ತಾರೀಕು ಅಂದ್ರೆ ಸೊ ನೆಕ್ಸ್ಟ್ ಐದನೇ ತಾರೀಕಲ್ಲಿ ನಿಮಗೆ ಹಣ ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗುತ್ತೆ. ಅನ್ನಭಾಗ್ಯ ಯೋಜನೆ ಹಣ ಈಗಾಗಲೇ ರಿಲೀಸ್ ಆಗಿದೆ, ಖಾತೆಗಳಿಗೆ ಜಮಾ ಆಗಿದೆ. ಬರ್ದೇ ಇದ್ದವರು ಈ ತಿಂಗಳು ಹದಿನೈದನೇ ತಾರೀಕು ಒಳಗಡೆ ರಿಲೀಸ್ ಆಗತ್ತೆ ಅಂತ ಹೇಳಿದರೆ ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ತಪ್ಪದೆ ಯಾರೂ ಕೂಡ ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಹಾಗೆ ನೀವು ಇನ್ನೊಂದು ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ.
ಸ್ನೇಹಿತರೆ, ಈಗ ನೀವು ನೋಡ್ಬೋದು ಹನ್ ನಲವತ್ತಾರು ಐಟಮ್ಸ್ ಗಳನ್ನ ಏನು ಇದು ರೇಷನ್ ಅಂಗಡಿಯಲ್ಲಿ ಕೊಡ್ತಾರೆ ಅಂತ, ಹೌದಾ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಇದು ನಮ್ಮ ಕರ್ನಾಟಕಕ್ಕೆ ಸರ್ಕಾರದಲ್ಲಿ ಕೊಡ್ತಾ ಇರುವಂತದಲ್ಲ, ಬೇರೆ ಸ್ಟೇಟ್ ಅಲ್ಲಿ ಕೊಡ್ತಾ ಇರುವಂತದ್ದು. ನಾಳೆ ಮತ್ತೆ ರೇಷನ್ ತಗೊಳಕ್ ಹೋದಾಗ ನೀವು ನಮ್ಗೆ ನಲವತ್ತಾರು ಐಟಮ್ ಕೊಡ್ತಾರೆ ಅಂತ ಹೇಳಿದ್ರು, ನಮ್ಗೂ ಯಾಕೆ ಕೊಟ್ಟಿಲ್ಲ, ಸೊ ನಮ್ಗೆ ಯಾವಾಗ ಕೊಡ್ತಾರೆ ಹೇಳಿ ಅಂತ ನೀವು ಕೇಳಕ್ ಹೋಗ್ಬೇಡಿ. ಇಲ್ಲಿ ನಮ್ಮ ಸ್ಟೇಟಿಗಲ್ಲ, ಅದು ಕರ್ನಾಟಕ ಸ್ಟೇಟಿಗಲ್ಲ, ಬೇರೆ ಸ್ಟೇಟ್ ಅಲ್ಲಿ ಈ ನಲವತ್ತಾರು ಐಟಮ್ಗಳನ್ನ ಕೊಡುವಂತದ್ದು. ಸೊ ಇದೊಂದು ಕ್ಲಾರಿಟಿ. ಇನ್ನು ಎರಡ್ ಸಾವಿರ ರೂಪಾಯಿ ಯಾಕೆ ದಂಡ ಬೀಳತ್ತೆ ಅನ್ನೋದನ್ನ ಮೇನ್ ಆಗಿ ತಿಳಿಸ್ಕೊಡ್ತೀನಿ. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು ಸ್ನೇಹಿತರೆ, ಎರಡು ಸಾವಿರ ರೂಪಾಯಿಯನ್ನ ಸೊ ಮೇ ಮೂವತ್ತೊಂದನೇ ತಾರೀಕು ಕೊನೆಯ ದಿನಾಂಕವನ್ನ ಸರ್ಕಾರದ ಕಡೆಯಿಂದ ಕೊಟ್ಟಿತ್ತು. ಯಾರ ಮನೆಯಲ್ಲಿ ಟೂ ವೀಲರ್ ಬೈಕ್ ಇರ್ಬೋದು ಅಥವಾ ಫೋರ್ ವೀಲರ್ ಬೈಕ್ ಇರ್ಬೋದು, ನಿಮ್ಮ ಸ್ವಂತದ್ದಿರ್ಬೋದು, ಅವರು ಎಚ್ ಎಸ್ ಆರ್ ಪ್ಲೇಟ್ ಅನ್ನ ಯಾರು ಹಾಕ್ಸಿರಲ್ಲ ಅವರಿಗೆ ಜೂನ್ ಹನ್ನೆರಡನೇ ತಾರೀಕು ತನಕ ಒಂದು ಲಾಸ್ಟ್ ಡೇಟ್ ಅನ್ನ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟ್ ಒಳಗೆ ನೀವೇನಾದ್ರು ಹಾಕ್ಸ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ಎರಡು ಸಾವಿರ ರೂಪಾಯಿ ತರ ದಂಡ ಕೂಡ ಬೀಳತ್ತೆ ಅಂತ ಸರ್ಕಾರದ ಕಡೆಯಿಂದ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ನಿಮ್ಮ ಹತ್ರ ಕಾರು ಅಥವಾ ಬೈಕು ಅಥವಾ ಆಟೋ ಇರ್ಬೋದು, ಹಾಗೆ ನಿಮ್ಮ ಹತ್ರ ಯಾವುದೇ ಗಾಡಿಗಳಿದ್ರು ದಯವಿಟ್ಟು ಹೋಗಿ ಎಚ್ ಎಸ್ ಆರ್ ಪ್ಲೇಟ್ ಅನ್ನ ಹಾಕ್ಸ್ಕೊಳ್ಳಿ. ಇಲ್ಲ ಅಂದ್ರೆ ಎರಡ್ ಸಾವಿರ ರೂಪಾಯಿ ನಿಮ್ಗೆ ದಂಡ ಕೂಡ ಬೀಳತ್ತೆ. ಹಾಗೇನೆ ಜೂನ್ ಹದಿನಾಲ್ಕನೇ ತಾರೀಕು ಒಳಗಡೆ ತಪ್ಪದೆ ಎಲ್ಲರೂ ಕೂಡ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಯಾಕೆ ಅಂದ್ರೆ ಸೊ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಹಾಗೇನೆ ನಿಮ್ಗೆ ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲ ಸೌಲಭ್ಯಗಳನ್ನ ನೀವು ಪಡ್ಕೋಬೇಕಂದ್ರೆ ನಿಮ್ಮ ಜೂನ್ ಹದಿನಾಲ್ಕನೇ ತಾರೀಕು ಒಳಗಡೆ ಎಲ್ಲರ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರ್ಬೇಕು. ಅಪ್ಡೇಟ್ ಆಗಿಲ್ಲ ಅಂದ್ರೆ ಸರ್ಕಾರದ ಕಡೆಯಿಂದಾನೇ ಅಪ್ಡೇಟ್ ಮಾಡಿಸ್ತಾರೆ, ಒಂದು ಸಾವಿರ ರೂಪಾಯಿ ತರ ದಂಡ ಕೂಡ ಬೀಳುತ್ತೆ. ಅದಕ್ಕೂ ಮುಂಚೆ ಪ್ರತಿಯೊಬ್ರು ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸ್ಕೊಳ್ಳೋದು ಮಾತ್ರ ಮರಿಬೇಡಿ. ಸೊ ಅಪ್ಡೇಟ್ ಆಗಿದ್ರೆ ಕಮೆಂಟ್ ಮಾಡಿ. ಹಾಗೇನೆ ನಿಮ್ಗೇನಾದ್ರೂ ರೇಷನ್ ಅಕ್ಕಿಯನ್ನ ನೀವು ಚೆಕ್ ಮಾಡಿದಾಗ ಈ ತರ ಅನುಭವವನ್ನ ನೀವೇನಾದ್ರೂ ಆಗಿದ್ರೆ ಖಂಡಿತ ಕಮೆಂಟ್ ಮಾಡಿ. ಯಾರು ಕೂಡ ಭಯ ಪಡಕ್ ಹೋಗ್ಬೇಡಿ. ಇದು ಸರ್ಕಾರದ ಕಡೆಯಿಂದನೇ ಕೊಡ್ತಾ ಇರುವಂತದ್ದು, ಒಳ್ಳೆ ಅಕ್ಕಿ, ವಿಟಮಿನ್ ಇರುವಂತ ಅಕ್ಕಿಯನ್ನ ಕೊಡ್ತಾ ಇದೀವಿ ಅಂತ ಕ್ಲಾರಿಟಿಯನ್ನ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ತಪ್ಪದೆ ಎಲ್ಲರೂ ಕೂಡ ಎಚ್ ಎಸ್ ಆರ್ ಪ್ಲೇಟಿಗೆ ನಂಬರ್ ಪ್ಲೇಟ್ ಅನ್ನ ಹಾಕ್ಸ್ಕೊಳ್ಳಿ, ಹಾಕ್ಸ್ಕೊಂಡೇ ಇರೋರು. ಸೊ ಜೂನ್ ಹನ್ನೆರಡನೇ ತಾರೀಕು ನಂತರ ಎರಡ್ ಸಾವಿರ ರೂಪಾಯಿ ದಂಡ ಆಗುತ್ತೆ. ಹಾಗೇನೆ ಜೂನ್ ಹದಿನಾಲ್ಕನೇ ತಾರೀಕು ಒಳಗಡೆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ಜೂನ್ ಹದಿನಾಲ್ಕನೇ ತಾರೀಕು ನಂತರ ಒಂದು ಸಾವಿರ ರೂಪಾಯಿ ದಂಡ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರು ಅನುಕೂಲಕರ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ಕೊಂತಿದ್ದೀರಾ, ದಯವಿಟ್ಟು ನನ್ನ ಹಾಕುವಂತ ಪ್ರತಿಯೊಂದು ವಿಡಿಯೋಗಳ ನೋಡಿ. ಹಾಗೆ ನಿಮ್ಗೆ ವಿಡಿಯೋ ನೋಟಿಫಿಕೇಶನ್ ಬಂದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಮಾಡುವ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ಮೊದಲು ನೋಡ್ಬೋದು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.